ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ ಸರ್, ಹೇಳಿ ಸರ್.
ಸರ್, Mahindra Supro ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಸರ್?
Mahindra Supro ಗಾಡಿ.
ಹಾಂ ಸರ್, ನಮ್ಮದೇ ಸರ್.
ಮಾಡಲ್ ಎಷ್ಟು ಗಾಡಿ?
2019 ಸರ್.
ಓನರ್ ಎಷ್ಟಾಗಿದಾರಣ್ಣ?
ಸರ್, ಇದು ಈಗ ತೊಗೊಂಡವ್ರಿಗೆ ಮೂರನೇ ಸರ್. ಈಗ ನಾವು ಎರಡನೇರು. ಈಗ ತೊಗೊಂಡ್ರೆ ಮೂರನೇ ಸರ್.
ಡಾಕ್ಯುಮೆಂಟ್ಸ್ ಏನಾಗಿದೆ ಗಾಡಿದು?
ಕೊಟ್ಟಿದ್ದೀನಲ್ಲ ಸರ್, ಎಲ್ಲ ಹಾಕಿದ್ದೀನಲ್ಲ ನಿಮಗೆ.
ಲೋನ್ ಐತಲ್ಲ ಗಾಡಿ ಮೇಲೆ?
ಲೋನ್ ಇದೆ ಸರ್, ಅದು ಕಟ್ಟಿ ಕ್ಲಿಯರ್ ಮಾಡಿಕೊಡ್ತೀವಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಇನ್ನೊಂದು ಭಾಳ ಇಲ್ಲ, ಒಂದು ಐದಾರು ಇದಾವೆ ಅಷ್ಟೇ.
ಹ್ಞೂ ಹ್ಞೂ
19ರ ಗಾಡಿ ಅದು. ಸರ್, ಈ ಮೊನ್ನೆ 7,500 ರೂಪಾಯಿ ಕೊಟ್ಟು ಹೊಸ ಬ್ಯಾಟ್ರಿ ಹಾಕ್ಸಿದ್ದೀನಿ ಸರ್. ನಾಲ್ಕು ಟೈರು ನಾವೇ ಹಾಕ್ಸಿದ್ದೀವಿ ಫ್ರೆಶ್ ಆಗಿ. ಗಾಡಿ ₹1 ಏನು ಖರ್ಚಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ನೋಡಿಲ್ಲ ಸರ್, ಸ್ವಲ್ಪ ಹೊರಗಡೆ ಇದ್ದೀನಿ ನಾನು.
Tyre condition?
Sir?
Tyre condition ಚೆನ್ನಾಗಿದೆಯಾ?
ಸರ್, ನಾನೇ ಮೊನ್ನೆ ಹಾಕ್ಸಿದ್ದೀನಿ ಸರ್. ಎಲ್ಲ ಒಂದು ಒಂದು 7-8 ತಿಂಗಳಾಗಿರ್ಬೋದು, ಒಂದು 5-6 ತಿಂಗಳಾಗಿರ್ಬೋದು ಹಾಕ್ಸಿ ಟೈರು ಹೊಸ ನಾಲ್ಕು.
ಫೋರ್ ಗೇರ್, ಫೈವ್ ಗೇರ್ ಗಾಡಿದು?
ಒಂದೆರಡು ಸರ್?
ಫೋರ್ ಗೇರ್ ಗಾಡಿನ, ಫೈವ್ ಗೇರ್ ಗಾಡಿನ?
ಸರ್, 5 ಗೇರ್ ಗಾಡಿ ಇದು, ದೊಡ್ಡದು, 7 ಅಡಿ ಬರುತ್ತದೆ.
ಹ್ಞೂ ಹ್ಞೂ
ಹಾಂ, 5 ಗೇರ್ ಗಾಡಿ ಸರ್, ದೊಡ್ಡದು.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ 27 ಕೊಡು ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ನಾವಿದು ಕಮಾನು ಬಟ್ಟೆ ಗಿಟ್ಟೆ ಎಲ್ಲ ಹಾಕ್ಸಿದ್ವಿ. ಈಗ ಟಾಪ್ ಇದೆಯಲ್ಲ, ಅದಕ್ಕೆ ಬಟ್ಟೆ ಹಾಕ್ಸಿದ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಹಾಕ್ಸಿಲ್ಲ ನಾವು ಸರ್. ಏನು ಅಟ್ರಾಕ್ಷನ್ ಮಾಡಕ್ಕೆ ಹೋಗಿಲ್ಲ ನಾವು.
ಓಕೆ ಓಕೆ
ಗಾಡಿ ಕಂಪ್ನಿಯಿಂದ ಏನು ಬಂದಿದೆ ಅದೇ ರೀತಿ ಇದೆ. ನಾವೇನು ಬ್ಯಾಟ್ರಿ, ಟೈರು ಎಲ್ಲ ಹಾಕ್ಸಿದ್ವಿ ಸರ್ ಹೊಸದಾಗಿ.
ಲೊಕೇಶನ್ ಗಾಡಿ ಇರೋದು?
ಚಿತ್ರದುರ್ಗದ ಹತ್ರ ಸರ್, ಚಿತ್ರದುರ್ಗದ ಹತ್ರ ಒಂದು ಹಳ್ಳಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾವೇನು ಭಾಳ ಹೇಳ್ತಿಲ್ಲ ಸರ್, 19ರ ಗಾಡಿ ಅದು. ನಾನು ಭಾಳ ಯೂಸ್ ಮಾಡಿಲ್ಲ. ನಮ್ಮ 2-3 ಗಾಡಿ ಇದಾವೆ ಸರ್ ಈಗ. ಮತ್ತೆ 2-3 ಗಾಡಿ ಇಟ್ಕೊಂಡು ಏನು ಮಾಡೋಣ, ಒಂದು ಕೊಟ್ಬಿಡೋಣ ಅಂತ ಸ್ವಲ್ಪ ವ್ಯಾಪಾರ ಮಾಡ್ರಿ ನಾವು.
ಓಕೆ ಓಕೆ ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, ನಾವೊಂದು 4.5 ಹೇಳ್ತೀವಿ ಸರ್ ನಾವು.
ನಾಲ್ಕೂವರೆ. ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಸರ್, ಇದು ಚಿತ್ರದುರ್ಗದ ಹತ್ರ ಚೆನ್ನೈನಹಟ್ಟಿ ಅಂತ ಬರುತ್ತೆ ಸರ್.
ನಾಲ್ಕೂವರೆ ಹೇಳ್ತಿದ್ದೀರಾ?
4.5 ಹೇಳ್ತೀವಿ ಸರ್, ನಿಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಕಡಿಮೆ ಮಾಡಿಕೊಡ್ತೀವಿ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಆದರೆ ಸರ್ ಈಗ 4 ಹೇಳ್ತೀವಿ ಸರ್.
4 ಲಕ್ಷ.
ಹ್ಞೂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಕೊಡ್ತೀವಿ ಸರ್, ಕೊಡ್ತೀವಿ, ಖಂಡಿತ ಕೊಡ್ತೀವಿ.
Thank you, thank you ಅಣ್ಣ.
ಆಯ್ತು ಸರ್.